ಓ ತೀರಿ ಚಿಕ್ರ ಚೂರ್. ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅಮೇಜಿಂಗ್ ಆಗಿ ಎಲ್ಲರಿಗೂ ಬಡಿತಾ ಇದ್ದೀವಿ ಮತ್ತು ರುಂಡನ್ನು ಕಿತ್ತಾ ಇದ್ದೀವಿ ಮತ್ತು ಒಂದು ಎದಿನ ಚೂರಾಡಿಸ್ತಾ ಇದ್ದೀವಿ ಮತ್ತು ಚೂರು ಚೂರು ಚಿನ್ನಮ್ಮ ಮಾಡ್ತಾ ಇದ್ದೀವಿ ಒಂದು ಜಾಂಬಿಗೆ. ಈ ಒಂದು ಗೇಮಿನ ಹೆಸರು ಮತ್ತು ಒಳಗಡೆ ಹೋಗಿ ನೋಡ್ಕೊಂಬರೋಂಥ ಒಂದು ಅಮೇಜಿಂಗ್ ಫ್ಯೂಚರ್ ಮತ್ತು ನೋಡ್ಕೊಂಬರೋಂಥ ಒಂದು ಹೆಸರು ಯಾವುದಪ್ಪ ಅಂದರೆ zombie apocalypse. ಬನ್ನಿ ಹಾಗಾದರೆ ಈ ಒಂದು ಒಳಗಡೆ ಹೋಗೋಣ ಬನ್ನಿ, ಫ್ಯೂಚರ್ ನೋಡ್ಕೊಂಬರೋಣ ಬನ್ನಿ. ಅಮೇಜಿಂಗ್ ಆಗಿದೆ. ಒಂದು ಗನ್ ತಗೊಂಡು ಜಾಂಬಿಗೆ ಸೂಟ್ ಮಾಡೋದು ಢಾಕ್ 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 ಅಂತ ಬನ್ನಿ. ಓಕೆ, ನಾವು ಬಂದಿದ್ವಿ ಮತ್ತೆ ಇಲ್ಲಿ ನಾವು ನೋಡಬೇಕಾಗಿರೋಂಥ ಒಂದು ಫ್ಯೂಚರ್ ಏನಪ್ಪ ಅಂದರೆ ಇಲ್ಲಿ ನಾವು ಗನ್ನನ್ನು ಅಪ್ಡೇಟ್ ಮಾಡ್ಕೋಬೋದು. VIP ಅದು ಇದು ಅಂತ ಇದೆ ನಮಗೆ. ಇಲ್ಲಿ ಮೇಲೆಗಳ ಕಾಣ್ತಿರೋಂಥ ಒಂದು 6230 ರೂಪಾಯಿ ಕೊಟ್ಟು ನಾವು ಇಲ್ಲಿ ಗನ್ನನ್ನು ಪರ್ಚೇಸ್ ಮಾಡಿಸ್ಕೋಬೋದು ಮತ್ತು ಅಪ್ಡೇಟ್ ಕೂಡ ಈ ಥರ ನಾವು ಮಾಡ್ಬೋದು. ಈ ಥರ ರೊಕ್ಕ ಕೊಟ್ಟು ಮತ್ತೆ ನಾವು ಮಾಡಬೇಕಾದಂಥ ಏನಪ್ಪ ಅಂದರೆ ನಮ್ಮ ಒಂದು ದೊಡ್ಡ ದೊಡ್ಡ ಗನ್ ಇದ್ದಾವೆ. ಈ ಗನ್ನನ್ನು ಕೂಡ ನಾವು ಅಪ್ಡೇಟ್ ಮಾಡ್ಬೋದು. ಮತ್ತು ಹೇಗೆ ನಾವು ಅಪ್ಡೇಟ್ ಮಾಡ್ತೀವಿ ಆ ಥರ ಒಂದು ಅಮೇಜಿಂಗ್ ಗನ್ ಸೂಟ್ ಆಗುತ್ತೆ. ಇಲ್ಲಿ ಕೂಡ ನಮಗೆ ಗಿಫ್ಟ್ ಕೂಡ ಬಂದಿರುತ್ತೆ. ಆ ಗಿಫ್ಟನ್ನು ನಾವು ತೊಗೋಬೋದು ಫ್ರೀಯಾಗಿ. ಮತ್ತು ನಮಗೆ ಸಿಗಿರೋಂಥ ಒಂದು ಗಿಫ್ಟು ಎಂಥದಪ್ಪ ಅಂದರೆ 11,000 ಸಿಕ್ಕಿದೆ ರೀ. 11,000 ಗಿಫ್ಟು ನಮಗೆ ಸಿಕ್ಕಿದೆ. ನಾವು ಏನೆಲ್ಲ ನಾವು ಪರ್ಚೇಸನ್ನು ಮಾಡ್ಬೋದು ಅಂದರೆ ಈ ಗನ್ನು ಕೂಡ ನಾವು ಈಗ ಪರ್ಚೇಸನ್ನು ಮಾಡ್ತಾಯಿದ್ವಿ. ಮತ್ತು ಪರ್ಚೇಸ್ ಮಾಡಿ ಇದರ ಒಳಗಡೆ ಇರೋಂಥ ಒಂದು ಅಪ್ಡೇಟು ವರ್ಜನ್ ಆಗಿ ಚೇಂಜ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಕಡೆ ಇರುವಂಥ ಒಂದು ರೊಕ್ಕ 175 ಎಲ್ಲನೂ ಖರ್ಚು ಮಾಡಿಬಿಟ್ಟಿದ್ವಿ. ಬನ್ನಿ ನಾವು ಕೂಡ ಜಂಬಿನ ಹೊಡೆದು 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 ಸೂಟು ಸೂಟು ಮಾಡಿ ನಾವು ಗಳಿಸೋಣ. ಮತ್ತು ಅಲ್ಲಿಂದ ಒಂದು ಪ್ಲೇ ಮಾಡಿ ಮತ್ತು ರೊಕ್ಕನ ತೊಗೊಂಬರೋಣಂತೆ. ಬನ್ನಿ ಹಾಗಾದರೆ ಜಂಬಿ ಹೊಡ್ತಾ ಹೊಡ್ತಾ ಮಾಡಿ ಜಂಬಿನ ಹೊಡೆದು ಹೊಡೆದು ನಾವು ಅಲ್ಲಿಂದ ರೊಕ್ಕನ ತೊಗೊಂಡು ಮಾಡ್ಕೊಂಡು ಬರ್ತಾಯಿದ್ವಿ. ಸಾರಿ, ಏನೇನೋ ಹೇಳಾಕತ್ತೀನಿ, ರೊಕ್ಕ ತುಡುಗಲ್ಲ. ಅಲ್ಲಿಂದ ಹೋಗಿ ನಾವು ರೊಕ್ಕನ ಜಮಾ ಮಾಡ್ಕೊಂಡು ಬರ್ತಾಯಿದ್ವಿ. ಬನ್ನಿ ಹಾಗಾದರೆ last the game play. Okay, ಯಾರು ಏನಪ್ಪ ಹಾಂ ಪ್ಲೇ ಮಾಡ್ತಾಯಿದ್ವಿ, ಒಳಗಡೆ ಹೋಗ್ತಾ ಇದ್ವಿ ಅಮೇಜಿಂಗಾಗಿ. ಬನ್ನಿ ಹಾಗಾದರೆ ಜಂಬಿನ ನಾವು ಹೇಗೆ ಸೂಟ್ ಮಾಡಬೇಕು ಅಂದರೆ ಅಮೇಜಿಂಗ್ ಗನ್ ಅಮೇಜಿಂಗ್ ಕೈಯಲ್ಲಿ. ಓ, ಅಲ್ಲಿ ಬರ್ತಿದ್ದಾರೆ ಜಂಬಿಗಳು. ಡುಡುಡು, ಏನಪ್ಪ ಎದೆನ ಚೂರು ಬಿಟ್ಟೆ. ಈ ಹಿ ಹಿ ಫಸ್ಟಿಗೆ ಬಂದು ಏನಪ್ಪ ಹೊಟ್ಟೆಗೆ ಹೊಡಿತೀನಿ, ಹೊಟ್ಟೆ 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 ಹೊಡಿ ಭಾಳ ಬ್ಲಾಸ್ಟ್ ಆಗತ್ತೆ. ಹೋಗ್ತೀರಿ ಇವ ಇನ್ನೂ ಸತ್ತಿಲ್ಲ. ಏನು ಮ್ಯಾಗ ಮ್ಯಾಗ ಏನಪ್ಪ ಇದು ದೊಡ್ಡ ಏನೋ ಬರ್ತಾ ಇದೆ ನನಗೆ ಹೊಡ್ಯಾಕೆ. ಓಹೋ, ಇವ್ರೆಲ್ಲರೂ ಹೆಂಗೆ ಬಂದರು ಮಾರ್ಯ? ಉತ್ತೀರಿ. ಏ ಇನ್ನೂ ಸತ್ತಿಲ್ಲಿವ. ಓ ತೇರಿ, ಏನಾಗ್ತಾ ಇದೆಯಪ್ಪ? ಏನೋ ದೊಡ್ಡ ದೊಡ್ಡ ಏನೇನೋ ಬರಾಕತ್ತಾವಲ್ಲೋ ಮಾರ್ಯ ಇವು. ಓ, ನನಗೆ ಹೊಡ್ಯಾಕೂತ್ರಲ್ಲೋ.
ಏನೇನೋ ಬರಾಕೂತಾವು, ಏನೇನೋ ಬರಾಕೂತಾವು, ಎಲ್ಲಿಂದ ಎಲ್ಲಿಂದ ಬರಾಕೂತಾವು ಮಾರ್ರೆ ಇವು. ಸಾಯ್ಲಿಯೂ ತಿರುಗಿ ನನಗೆ ಹೊಡ್ಯಾಕೂತೈತಲ್ಲೋ ಮಾರ್ರೆ. ಎಂಥ ಗನ್ ತೊಗೊಂಡಿನೋ ಮಾರ್ಯ. ಇವು ಗನ್ ಚೇಂಜ್ ಮಾಡ್ಬೇಕು ನಾನು, ಗನ್ ಮೊದಲು ಚೇಂಜ್ ಮಾಡ್ಬೇಕು. ಇದು ಗನ್ ಒಟ್ಟ ನನಗೆ ಸರಿ ಆಗ್ತಾ ಇಲ್ಲ. ಸೂಟ್ ಔಟ್ ಗನ್ ಬೇಕು ನನಗೆ, ಸೂಟ್ ಔಟ್ ಗನ್. ಉತ್ತಿರಿ ಉತ್ತಿರಿ ಗನ್ ಚೇಂಜ್ ಮಾಡ್ತೀನಿ ತಡಿಯೋ ಮೊದಲು. ಉತ್ತಿರಿ ಗನ್ ಅಬ್ಸೆನ್ಸ್ ಇಲ್ಲೋ ಮಾರ್ರೆ ಇಲ್ಲಿ. ಇದು ಯಾವುದು ಮಾರ್ರೆ ಅದವ? ಸತ್ತನ? ಹಾಂ ಸತ್ ನೋಡೋದು. ಎಲ್ಲದವ ಮಾರ್ರೆ ಇವು. ಉತ್ತಿರಿ ಎಲ್ಲ ಕುಂಕುಂದೈತೋ ಮಾರ್ರೆ ಅದಾವ ಅದು. ಅಪ್ಪ ನಾನು ಗನ್ನು ಮೊದಲು ಚೇಂಜ್ ಮಾಡ್ತಾಯಿದ್ದೀನಿ. ಯಾವ ಗನ್ ತೊಗೊತಾ ಇದ್ದೀನಿ ಅಂದರೆ ಅಮೇಜಿಂಗ್ ಗನ್ ತೊಗೊತಾ ಇದ್ದೀನಿ. ಅದು ಗನ್ ತೊಗೊಳೋಣ ಬೆಳೆ ಬನ್ನಿ. ಏ ಯಾವ್ಯಾವ ಗನ್ ತೊಗೊಂಡು ಗ್ಯಾಸ್ ನಮಗೆ ಜನಮ ಹೊಡಿತೀನಿ ನೀನು. ಎಲ್ಲದವ ಮುಂದೆ ಬಂದಿದ್ದು. ಸೂಟ್ ಗನ್ ತೊಗೊಳೋಣ. ಏಯ್ ಬೇಡ, ಎಲ್ಲೈತಪ್ಪ ಅಮೇಜಿಂಗ್ ಗನ್? ಇದು ಹೆಂಗೈತೆ ನೋಡ್ರಿ. ಈಗ ಚಾಕಕ್ ಲಾಚಕ್ ಮಾಡಿಬಿಟ್ರು. ಸಾರಿ, ರೊಕ್ಕ ಖಾಲಿ ಅದನ್ನು 19,000ದಾವು. ಇದು 2,000 ರೂಪಾಯಿ ಐತಿ, 600. ಮತ್ತು ಇದು ಕೂಡ ಬೇಡ ನಮಗೆ, ಇದು ಬೇಕಾಗತ್ತೆ ನೋಡೋಣ ನಾಡಿ. ಇದರಿಂದನೇ ನಾವು ಇವಾಗ ಸೂಟ್ ಔಟ್ ಗನ್ನಿಂದ ನಾವು ಪ್ಲೇ ಮಾಡಬೇಕು. ಹೌದಪ್ಪ, ಗನ್ ಯಾವ್ದು ತೊಗೊಂಡಿದ್ದು ನೋಡಿ ಮೊದಲು. ಅದೇ ಮಾಬಾ, ಮತ್ತೆ ಅದಕ್ಕೆ ಗನ್ ತೊಗೊತಾ ಇದ್ದೀನಿ ನಾನು. ಓಕೆ, ಈಗ ಗನ್ನ ಸೆಟ್ ಮಾಡಿದ್ದೀವಿ. ಹೋಗೋಣ ಮತ್ತೆ ಈ ಒಂದು ಪ್ಲೇ Game ಮಾಡೋದಕ್ಕೆ. ಓಕೆ, ಪ್ಲೇ ಮಾಡ್ತಾಯಿದ್ದೀನಿ ಬನ್ನಿ. ಹಾಗಾದರೆ ಒಳಗಡೆ ಹೋಗಿ ಹಂಗೆ ಹೊಡಿತೀನಿ ಗೊತ್ತಾ, ಮುಂದೆ ಬರೋಕೆ ಹೆದರಿಬೇಕು ಅವರು, ಹಂಗೆ ಹೊಡಿತೀನಿ ಅಷ್ಟೇ. ಹಾಂ, ಬರಲೇ ಮಕ್ಕಳ. ಇದು ನೋಡಿ, ಇದು ನೋಡಿ ಹೆಂಗೈತೆ, ಒಂದೇ ಹೊಡ್ತ. ಇದು ನೋಡಿ ಹೆಂಗೆ ತೂತೀರಿ, ಕೈಯನ್ನು ಎಲುಬು ಮುರಿದ್ಬಿಟ್ಟೆ. ಮತ್ತು ಇಬ್ಬರಿಗೆ ಒಂದೇ ಹೊಡೆತಕ್ಕೆ. ಇದು ಒಂದು ಊ ಲಾಭ ಲಾಭ. ಓ ಓ ನಡಿ, ದೂರ ನಡಿ. ಇದು ಹೆಂಗೈತೆ ಗನ್ನ, ಇದು ಹೆಂಗೈತಿ? ಈಗ ಬರ್ರಿ ಮಕ್ಕಳ, ಮುಂದೆ ಬರ್ರಿ ನಿಮ್ಮ ಲೇ, ಮುಂದೆ ಬರ್ರಿ ನೋಡೋಣ. ಆಗಲೇ ಯಾವುದೋ ಒಂದು ಗನ್ ಕೊಟ್ಬಿಟ್ಟಿದ್ರು. ಓ ಹೋ ಹೋ, ಎಂಥ ಪೊಲೀಸ್ ಶಾಟ್ ಹೊಡೆದೆ ನಾನು. ಇವೊಬ್ಬ ಮುಂದೆ ಬರ್ಬೇಕನ. ಹೂ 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 ಯಾತರಿಕೆ ನೋಡ್ರಿ ಹೆಂಗೆ ಪುಡಿ ಪುಡಿ ಆಗಾಕತ್ತಾವು. ಇದು ಹೆಂಗೈತಿ, ಬಾಂಬ್ ಬಾಂಬ್ ಇದ್ದಂಗೆ ಐತಿ ಗನ್ನ, ಬಾಂಬ್ ಬಾಂಬ್ ಇದ್ದಂಗೆ ಐತಿ. ರುಂಡನ ಹರಿಸ್ತೀನಿ ಎಲ್ಲರಿಗೂ, ರುಂಡನ ರುಂಡನ ಹರಿಸ್ತೀನಿ. ಗೊತ್ತದಿ. ಓ ವಿಕ್ಟೋರಿಯಲ್, ಯಾ ಓಕೆ. ಯಾರು ಅಮೇಜಿಂಗ್ ಗನ್. ಬೇರೆ ಬೇರೆ ಥರ ಗನ್ ಇರ್ತಾವ್ರಿ, ಹಾಗಾದ್ರೆ ಮಸ್ತ್ ಗನ್ ಇರ್ತಾವೆ. <laughs> ಮತ್ತೀಗ ಸಿಟಿನ ಚೇಂಜ್ ಮಾಡಿ ಹೋಗೋಣ. ಸಿಟಿನ ನಾವು ಚೇಂಜ್ ಮಾಡಬೇಕಂದ್ರೆ ಮ್ಯಾಪ್ ಓಕೆ, ಇದು ಅಮೇಜಿಂಗ್ ರೀ ಹೇಳ್ಬೇಕಾದ್ರೆ ಇದು ಅಮೇಜಿಂಗ್. ಏನಾದರೂ ಅಪ್ಡೇಟ್ ಮಾಡ್ಬೋದಾ? ಇದನ್ನು ಅಪ್ಡೇಟ್ ಮಾಡ್ಬೋದು, ಇದನ್ನು ಅಪ್ಡೇಟ್ ಮಾಡ್ಬೋದು, ಇದನ್ನು ಅಪ್ಡೇಟ್ ಮಾಡ್ಬೋದು, ಇದನ್ನು ಅಪ್ಡೇಟ್ ಮಾಡ್ಬೋದು. Shoot out is a very interesting part. Bullet is very interesting part. Dog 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 dog. Okay, ಇಲ್ಲಿ ಆವಾಜ್ ಮಾಡಿದ್ರೆ ಸಾಕು, ಬಂದು ಬಿಡ್ತಾವೆ ದವ್ವಗಳು. ಊ ಹೂ ಊ ಅದಕ್ಕೆ ಹೊರಗೆ ಹೋದ್ಲಕ್ಕಿ. ನಡಿ, ಯಾಕೆ ಕೊಡಂಗೆ ಇದೇ ನೋಡಿದ, ಯಾಕೆ ಕೊಡೋದಿಲ್ಲ ನಿಮಗೆ. ರುಂಡ ಕೊಡ್ತೀನಿ ನೋಡಿ, ಹೆಂಗೆ ಕೊಡ್ತೀನಿ. ಊ ರುಂಡ ಹೊಡೆದ ಬಾಡಿ ಚಿಕ್ಲ ಚೂರಾಗ್ತಾ ಇದೆಯಲ್ಲೋ. ಊ ಹೂ ಊ ಹೂ ಊ ಹೂ ಲಾವಾ ಲಾವಾ ಲಾವಾ. ಊ ಉತ್ತಿರಿ ಅದೇ ಚೀರ್ಬಿಟ್ಟೆ. ಉತ್ತಿರಿ ಉತ್ತಿರಿ ಉತ್ತಿರಿ. ಊ ನನ್ನ ಹೊಡೆದ. ಓ amazing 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 amazing. ಊ ಲಾಭ ಲಾಭ. ಉತ್ತಿರಿ, ಒಂದು ಗನ್ನಿಗೆ ಇಬ್ಬರು ಸಾಟು. ಓ ಇಲ್ಲ, ಏಯ್ ನನಗೆ ಹೊಡಿತೀಯ ಅಲ್ಲಿ? ಹಾಂ, ಏನಿನ ನೀನು ಎಲಬು ತೊಗೊಂಡು ಹೊರಗೆ ಹೋಗೋದು ಬಿಡ್ತೀನಿ ಸುಮ್ಮ ಕುಂತಿಲ್ಲ ಅಂದ್ರೆ ಈಗ. ಊ ಊ ಊ ಲಾಭ ಲಾಭ. Wow, amazing picture. Mission is complete. Wow. ಇದು ಅನ್ನೋ ಮಾತನ್ನು ಸಾಕು. ಆಗ ಯಾವ್ದಾಗ ಅಂತ ತೊಗೊಂಬಿಟ್ಟಿದ್ದೆ ಅನಿವಾರ್ಯಾಗಿ. ಬನ್ನಿ ನೆಕ್ಸ್ಟ್ Game ಮತ್ತೆ. ಆಹಾ ಹಾ, ಎಲ್ಲ ಚ ಲಕ್ಷ್ಯಂ. ಆ ಬುಲೆಟ್ ಅಪ್ಡೇಟ್ ಆಗ್ಯಾವ. ಈಗ ಹೆಂಗೆ ಹೊಡಿತೀನಿ ಅಂದ್ರೆ ಹಾ ಹಾ ನೋಡ್ಬಾರ್ದು, ಹಂಗೆ ಹೊಡಿತೀನಿ. Okay, play the game. ಹೂ, ಮತ್ತೆ ಇಲ್ಲಿ ಏನೋ ಒಂದು ಫ್ಯೂಚರ್ ಬೇರೆ ಥರ ಇದೆ. ಏನಪ್ಪ ನೋಡೋಣ ನೋಡೋಣ ನೋಡೋಣ. ಇವ್ರು ಯಾರು ಮಾರಾಯ? ಈ ಉತ್ತಿರಿ ಉತ್ತಿರಿ ಪುಡಿ ಪುಡಿ ಹಾಕೋತಾರೆ. ಇವ್ರು ಯಾರು? ನಮಗೆ ಹೊಡೆ ಹಾಕೋತಾರಲ್ಲೋ. ಉತ್ತೀರಿ, ಅಮೇಜಿಂಗ್. ಓಹೋ, ಈ ರಕ್ತ ಚಿಲ್ ಚಿಲ್ಲಲ ಕೂತು ಮಾರಾಯ. ಊ ಉತ್ತೀರಿ, ಇದು ಯಾರು ಇದು ಯಾರು ಇದು ಯಾರು ಇದು ಯಾರು? ಓ ನನಗ ಬಿತ್ತೇನು. ಊ ನನಗೆ ಹೋಗ್ಯಾಕ ಕೂತ ನೋಡಿ. ಉತ್ತೀರಿ, ಚಿಕ್ಕಳ ಚೂರು ಪುಡಿ ಪುಡಿ. ಯಾರು ಇವ್ರು? ಯಾರು ಇವರು? ಇವ್ರ ಗೊತ್ತಾಗ್ತಾ ಇಲ್ಲ ನನಗೆ. ಕಾಲಿಗೆ ಬಿತ್ತು. ಇವರು ಖರೆ ಮನುಷ್ಯರ ಇವರು? ಓಹೋ ಓ ಓಹೋ, ವಿಕ್ಟೋರಿಯಲ್ ಇಬ್ಬಿಬ್ರ ಇವಂಗ ನನಗೆ ಕೊಡ್ತೀಯ? ಹೂವಾ ನನಗೆ ಕೊಡೋದಪ್ಪ. ವಿಕ್ಟೋರಿಯಲ್ ಇವ್ರು ಯಾರಂತ ಗೊತ್ತಾಗಿಲ್ಲ. ಜೊಂಬಿ ಅಲ್ಲ ಆದರೂ ಕೂಡ ನಾನು ಹೊಡೆಯಾಕೋತೀನಿ ಅಂದರೆ ಜೊಂಬಿಗೆ ಸಪೋರ್ಟ್ ಮಾಡೋರು ಇರ್ಬೋದಂತ ಹೇಳ್ಬೋದು, ಹೇಳಕ್ಕೆ ಬರಲ್ಲ. ಆ ಥರನೂ ಇರ್ತಾರೆ ಜೊಂಬಿನ ತಯಾರು ಮಾಡಿ ಅಟ್ಯಾಕ್ ಮಾಡಿಸೋರು. ಟಡಾನ್ ಟನ್. ಓಕೆ, ಇವಾಗ ನೆಕ್ಸ್ಟ್ ಮತ್ತೆ ಪ್ಲೇ ಮಾಡ್ತಾ ಇದ್ದೀನಿ. ಅಗದಿ ಮಸ್ತ್ ಗನ್ನ ನಾವು ತೊಗೊಂಡು ಸರಿಗೆ. ಓ ಶಬಾಷ್, play the game, let's go. Boom boom.
ಇವ್ರು ಯಾರು ಮಾರಾಯ? ಊ ತೀರಿ ಚಿಕ್ರ ಚೂರ್. ಊ ನನಗೆ ಹೊಡಿತೆ ಅಲ್ಲಿ. ಹಾಂ ಹಾಂ, ಅಷ್ಟು ಹೆದರಿಕೆ ಐತಾ ನಿನಗೆ? ಓ ಸಡಿಗೆ ತಡಿಯಪ್ಪ, ಮತ್ತೆ ಯಾರದಾರಲ್ಲ? ಊ ಒಪ್ಪು ನನ್ನ ಹಿಂದೆ ಇವದ ಇಷ್ಟೆಲ್ಲಂತ ಬಂದರು ಮಾರ ಇವರು. ಇವನು ಕಚಕ್ ವಿಕ್ಟೋರಿಯಲ್ 3 ಮಂದಿ ಪ್ಲಸ್ ಕಡ್ ಕಡಲ್. ನಾಯಿ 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 ಬಂತಲ್ಲೋ ಮಾರ್ಯ. ಅವು ಇವ್ರೆಲ್ಲಿಂದ ಬಂದ್ರಲ್ಲೇ ಮಕ್ಕಳ. ತಡಿ ತಡಿ, ಈ ತಲೆ ಐತಲ್ಲ, ಈ ತಲೆ ಬೋರ್ಡೆ ಮಾಡ್ಬಿಡ್ತೀನಿ ನೋಡಗ. ನನಗೆ ಹೊಡಿತಿ, ನನಗೆ ಹೊಡಿತಿ, ನಿನ್ನ ತಲೆ ಇರೋ ತಲೆ ಅಲ್ಲೇ ನನಗೆ ಹೊಡಿತೀಯ ಮಗನ. ಎಂಥ ದೊಡ್ಡ ಗನ್ ಐತ ನಿನಗೆ ಹೆಂಗೆ ಗೊತ್ತಾ? ನನಗೆ ಹೊಡಿತಾರೆ. ತಡಿ ತಡಿ ತಡಿ, ಇದೇ ಹೆಂಗಿತ್ತು ಸಾಟು? ವಾ, ನನ್ನ ಬ್ಲಡ್ ಖತಮ್ ಮಾಡ್ತಾರೋ ಮರಿ ಇವರು. ನೀನು ರುಂಡನ ಹಚ್ತೀನಿ ನೋಡು ನಾನು. ಕರೆಕ್ಟ್ ಜುಮ್ ಅಲ್ಲಿಗೆ ಐತೆ ಅಂದ ರುಂಡಕ್ಕೈತಿ. Perfect my short gun. Next. ಅರೆ ಬಾಬಾ. ಓಕೆ ಯಾರ್, ಮ್ಯಾಪಿಂದು ಮಸ್ತ್ ಅನ್ನಿಸಾಗುತ್ತೆ ನನಗೆ. ಮ್ಯಾಪ್ ಒಳಗಡೆ ಹೋಗಿ this is the update version ಮಾಡಬೇಕು ಮಾಡಬೇಕು ಮಾಡಬೇಕು. ಅವಾಗೇನೈತಿ ಪ್ಲೇ ಆಗತ್ತೆ. <laughs> ಅಮೇಜಿಂಗ್. ಯಹೋ, ಒಂದು ಸಾಟಿಗೆ ಇಬ್ಬರು ಖತಮ್. ಇಲ್ಲ ಆದರೂ ಕೂಡ ಇವ ಎಲ್ಲೋದ ಕಪಲೆ. ಊ ಅಡ್ಡಿ ಏ, ನಿನ್ನ ಕಾಲ ಕೊಟ್ರೆ ನೀನು ಹೇಳಕ್ಕಾಗೋದಿಲ್ಲ ಮಗನ. ಓತೇರಿ ಓತೇರಿ, ನನ್ನಿಂದ ಅದರ ನನ್ನ ಮುಂದದರ ನನಗೆ ಗೊತ್ತಾಗವಲ್ದು. ನಿನ್ನ ಹೊಟ್ಟಿರ ಹೊಟ್ಟೆ ಅಲ್ಲಿ ಎಲ್ಲಿಗೆ ಹೋಗಿ ಬೀಳ್ತಿ ಹೊಡೆದ್ರೆ ನಿನಗೆ ಹೇಳೋದು ಮಗ. ಮತ್ತೆ ಅಲ್ಲಿಂದ ನನಗೆ ಜುಮ್ ಹೊಡ್ಯಾಕೂತಾನ ಜುಮ್. ಅಬ್ಬಾ, ಇದೇನಪ್ಪ? ಓ ತೀರಿ, ಬಾಂಬ್ ತೊಗೊಂಬಂದನ. ಓ ಹೋ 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 ಹೋ, ವಿಕ್ಟೋರಿಯಲ್ ಅಮೇಜಿಂಗ್ ಯಾರ್. ಓಕೆ ಯಾರ್, ಮತ್ತೆ ನೆಕ್ಸ್ಟ್ ಪ್ಲೇ ಮಾಡೋಣ. ಅಮೇಜಿಂಗ್ ಆಯ್ತು Game. ಬೇರೆ ಬೇರೆ ಥರ ಆಗದಿ ವಿಕ್ಟೋರಿಯಲ್ ಅದು ಇದು ಅಂತೇಳಿ. ವಾವ್, ಮಸ್ತ್. Let's go. Okay ಯಾರ್, ಇವಾಗ ಗನ್ ಅಪ್ಡೇಟ್ ಮಾಡೋದಕ್ಕೆ ಅಷ್ಟಕ್ಕೊಂದು ರೊಕ್ಕ ಇದ್ದಿಲ್ಲ. ಪ್ಲೇ ಮಾಡ್ತಾಯಿದ್ದೀನಿ, ಏನಾಗತ್ತೋ ನೋಡೋಣ ಬನ್ನಿ. ಓಹೋ, ಓಡೋಡಿ ಹಾಕುತ್ತರು ಮಾರಿ ಇವರು ಹಿಂಗೆ.
ಓ ಹೈ ಹೈ ಓಹೋ ಹೋ, ನೀನು ಕುತ್ತಿಗೆ ಕೊಲ್ಲೆ ನನಗೆ, ನನಗೆ ಕುತ್ತಿಗೆ ಕೊಡು ನನಗೆ. ಮ್ಯಾಗಿನ ಬಿದ್ದು ನೋಡಿ ಮಗ. ಎರಡು ನಾಯಿ, ಒಂದು ನಾಯಿ ಅಲ್ಲ, ಎರಡು ಎರಡು ನಾಯಿ ಬರಾಕುತ್ತಾವು. ನೀನು ಕುತ್ತಿಗೆರ ಕೂತು ಈ ಬಾಡಿ ಗಿಡಿ ಎಲ್ಲ ಇದೇನಪ್ಪ ನಿನ್ನ ಬಾಯಾಗ ಬಂದಿದ್ದ ಮೊದಲು ಉಗುಳು. ಅಯ್ಯೋ ನನಗೆ ಬಿತ್ತದ ವಿಷ ಅಂತೇವು. ಮುಂದೆ ಬರ್ತಾನ ಮಗ ಇವ. ಓದ್ತೀರಿ ತಲೆ ಬುರುಡೆ ಪುಡಿ ಪುಡಿ. ನೀ ಯಾಕೆ ಲ್ಯಾಕ್ ನಿಂತಿ? ಓ ಶೆಟ್, ಮಿಷನ್ is failed. ನನಗೆ ಹೊಡೆದರು. ಹೊತ್ತೀರಿ. ಅಮೇಜಿಂಗ್ Game ಇತ್ತು, ಅಮೇಜಿಂಗ್ ಒಂದು ಫ್ಯಾಕ್ಟೆಡ್ ಭಾಳ ಇತ್ತು ಇದರಲ್ಲಿ. ಫ್ಯಾಕ್ಟೆಡ್ ಅಗದಿ ಅಮೇಜಿಂಗ್ ಇತ್ತು. ಹೆಂಗೆ ನಾವು ಶೂಟ್ ಮಾಡಿದ್ದೀವಿ, ಡಾಗ್ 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 ಎಲ್ಲ ಚಿಕಾ ಚೂರು ಪುಡಿ ಪುಡಿ ಪಡ ಪುಡು. ಬನ್ನಿ ಹಾಗಾದರೆ ಸೆಕೆಂಡ್ಗಳು ಸಿಗ್ತೀನಿ. ಮತ್ತು ಇದೇ ಥರ ಒಂದು ಜೊಂಬಿಗೆ ಗೇಮಿಗಾಗಿ ಸಬ್ಸ್ಕ್ರೈಬ್.